ಸೊ ಬಸ್ಸೆಲ್ಲ ಚೇಂಜ್ ಮಾಡೋದು, ಹೋಗೋದು, ಮಗು ಮನೇಲಿ ಕಾಯ್ತಾ ಇರ್ತಾನೆ, ಹಾಲೆಲ್ಲ ಹಿಂಗೆ ಸೋರೋದು, ಕಂಟ್ರೋಲ್ ಮಾಡಿ ಒಂದೇ ಸರಿ ಮಗುಗೆ ಹಾಲು ಕುಡಿಸೋದು, ಅದು ಪಳಕ್ಕಂತ ವಾಂತಿ ಮಾಡೋದು.
ಅಷ್ಟೊತ್ತು ಕಂಟ್ರೋಲ್ ಮಾಡಿರ್ತೀರಲ್ಲ.
ಒಪ್ಪಿದ್ದೀನಿ ಅನ್ನೋದಕ್ಕೆ ಮೇಕಪ್ ಹುಚ್ಚು ಜಾಸ್ತಿ ನನಗೆ.
ಹ್ಮ್ ಹ್ಮ್.
ಹಾಂ, ಚೆನ್ನಾಗಿ ಕಾಣಬೇಕು, ನಾನು ಚೆನ್ನಾಗಿ ಕಾಣಬೇಕು, ನಾನು ಬೆಳ್ಳಗೆ ಕಾಣಬೇಕು, ಬೆಳ್ಳಗೆ ಕಾಣಬೇಕು ಭಾಳ ನಾನು. ನಮಸ್ಕಾರ ರೀ, ಹೆಂಗಿದ್ದೀರಿ, ಇವತ್ತೇನೇನಾಯ್ತು ನೋಡೋಣೇನ್ರಿ? ಹಾಗಾದ್ರೆ ಬರ್ರಿ ಮೊದಲಿಗೆ ಹೆಡ್ಲೈನ್ಸ್ ನೋಡೋಣ. ಗ್ಯಾರಂಟಿ ನ್ಯೂಸ್ನ MD ಮತ್ತು ಗ್ಯಾರಂಟಿ ಹೆಂಗೆ ಹುಟ್ಕೋತು ಅಂತಂದ್ರಲ್ಲ, ಮೀಡಿಯಾದಲ್ಲಿ ಗಂಡು ಹೆಣ್ಣು ಅನ್ನೋ ಭೇದ ಇಲ್ಲ, ಎಲ್ಲ ಒಂದೇ. 1.5, 1.75, 2 ವರ್ಷ ಚೆನ್ನೈಗೆ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದೆ ನನ್ನ ಮಗ ಭುವನ್.
ಓಕೆ.
ಅಯ್ಯೋ ರಂಗನಾಥ್ ಸರ್ ಒಂದೊಂದು ಸರಿ ನಾನು ಹೆಂಗಿದ್ದೀನಿ, ನಾನು ಹೆಂಗಿದ್ದೀನಿ ನೋಡು, ನಾನು ಹಿಂಗೆ ನೋಡು, ಯಾವುದೋ ಶರ್ಟಲ್ಲಿ ಕೂತ್ಕೋತೀನಪ್ಪ, ಹಂಗೆ ಕೂತ್ಕೋಬೇಕು, ನೀನು ಮೇಲೆ ಮೇಕಪ್ ಹಾಕೋಬೇಡ ಅನ್ನೋರು. ಆ ಸೀರೆಗೋಸ್ಕರನೇ ನಾನು ಚಾನಲ್ ಚೇಂಜ್ ಮಾಡಿದ್ದು ನಿಜ ಹೇಳ್ಬೇಕಂದ್ರೆ. ಸುವರ್ಣ ಬಿಡಬೇಕಾದ್ರೆ ನನಗೊಂದು 50 ಚಿಲ್ಲರೆ ಇತ್ತ ಅಂತ ಅವಾಗ.
ಓಕೆ, ಎಷ್ಟು ವರ್ಷ ಸುವರ್ಣದಲ್ಲಿ ಕೆಲಸ ಮಾಡಿದ್ರಿ?
ಸುವರ್ಣದಲ್ಲಿ ಒಂದು 6 ವರ್ಷ ಕೆಲಸ, ಹೈಯೆಸ್ಟ್ ಹೈಕ್ ಕೊಡ್ತಾಯಿದ್ರು ನನಗೆ, ಸುಳ್ಳು ಹೇಳ್ಬಾರ್ದು.
ಇದ್ರಿ ಅಲ್ಲೇ ಇರ್ತಾ ಇದ್ರಿ, ಪಾಪು ಜೊತೆ ಹೋಗ್ತಾ ಇದ್ರಿ.
ತಿಂಗ್ಳಿಗೊಂದ್ಸರಿ ಒಂದು ವಾರ ಅಲ್ಲೇ ಇರ್ತಾಯಿದ್ದೆ ಪಾಪು ಜೊತೆ. ಪಾಪುನ ನೋಡ್ಕೊಳಕ್ಕೆ ಒಬ್ಳ ಕೆಲ್ಸದವಳು.
ಆಗ ನಿಮ್ಮ ಸಂಬಳ ಎಷ್ಟು ಬರ್ತಾ ಇತ್ತು?
ಸಂಬಳ 3,500, ಅವಳು ಕೊಡ್ತಿದ್ದದ್ದು 7-8 ಸಾವಿರ ಅವಾಗ.
ಅಂದ್ರೆ ಇಲ್ಲಿಂದ ನೀವು ಎಷ್ಟು ದಿನಕ್ಕೊಂದ್ಸತಿ ಜರ್ನಿ ಮಾಡ್ತಾ ಇದ್ರಿ?
ತಿಂಗ್ಳಿಗೊಂದ್ಸರಿ ಒಂದು ವಾರ ಅಲ್ಲೇ ಇರ್ತಾಯಿದ್ದೆ ಪಾಪು ಜೊತೆ.
ಅಲ್ಲೇ ಇರ್ತಾ ಇದ್ರಿ, ಪಾಪು ಜೊತೆ ಹೋಗ್ತಾ ಇದ್ರಿ.
ಪಾಪುನ ನೋಡ್ಕೊಳಕ್ಕೆ ಒಬ್ಳ ಕೆಲ್ಸದವಳು.
ಆಗ ನಿಮ್ಮ ಸಂಬಳ ಎಷ್ಟು ಬರ್ತಾ ಇತ್ತು?
ಸಂಬಳ 3,500, ಅವಳು ಕೊಡ್ತಿದ್ದದ್ದು 7-8 ಸಾವಿರ ಅವಾಗ.
ಹೆಂಗೆ ಮ್ಯಾನೇಜ್ ಅಂದ್ರೆ ಹಸ್ಬೆಂಡು.
ಅದು
ಓಕೆ, ಆ ಸ್ಟಾರ್ಟಿಂಗ್ ಸಂಬಳ ನಿಮಗೆ 3.5.
3.5 ಅಂತ ಅನಿಸುತ್ತೆ, 3.5ರಿಂದ 4.
ಓಕೆ ಓಕೆ, ಕೆಲಸದವ್ರಿಗೆ ಜಾಸ್ತಿ ಆಯ್ತಲ್ಲ.
ಮಗು ನೋಡ್ಕೊಳ್ಳೋಳು ಕರ್ಕೊಂಡು ಹೋಗ್ತಿದ್ದೆ. ಒಂದು ಸ್ವಲ್ಪ ಪಾತ್ರೆ ಮತ್ತು ಒಂದು ಸಣ್ಣದು ಹೀಟ್ರೆಲ್ಲ ತೊಗೊಂಡು ಹೋಗ್ತಾ ಇದ್ದೆ, ಇದು ಅಡುಗೆ ಮಾಡೋದು. ತೊಗೊಂಡೋಗಿ ಅಲ್ಲೇ ಎಲ್ಲ ಸೆರೆಲಾಕ್ ಗಿರಲಾಕ್ ಎಲ್ಲ ಫುಲ್ಲು ಹೊತ್ಕೊಂಡು ಹೋಗ್ತಾ ಇದ್ದೆ.
ಓಕೆ
ಈಗಲೂ ಭಾಳ ಜನ ಉದಯ ಟಿವಿಯಲ್ಲಿ ನನಗೆ ಗೊತ್ತಿರೋರು, ಶೋಭಾ ಅಂತ ಈಗ ಸುವರ್ಣ ನ್ಯೂಸಲ್ಲಿದ್ದಾಳೆ, ಅವರೆಲ್ಲ ನೋಡಿದವರೆಲ್ಲ ಹೇಳ್ತಾರೆ ನನ್ನ ಇದು ಯಾಕೆ ಬೇಕು, ಯಾಕೆ ಇಷ್ಟೆಲ್ಲ ಕಷ್ಟಪಡ್ತೀಯಾ ಅಂತ.
ಓಕೆ,
ಬಟ್ ಇವತ್ತು
ಫಸ್ಟು ಹೋದ ತಕ್ಷಣ ನಿಮಗೆ ಅಂದರೆ ರೆಕಾರ್ಡೆಡ್ ಪ್ರೋಗ್ರಾಮ್ ಆದರೂ ಕೂಡ ಎಷ್ಟು ನಿಮಿಷದ ಸೆಗ್ಮೆಂಟ್ ಎಲ್ಲ ಮಾಡ್ತಾಯಿದ್ರಿ?
ನಾನು ಫಸ್ಟು ಓದಿದ್ದು ವೆದರ್ ರಿಪೋರ್ಟ್ ಅಂತ ಅನಿಸುತ್ತೆ ಅವಾಗೆಲ್ಲ ವೆದರ್ ರಿಪೋರ್ಟ್, ಈಗ ಹವಾಮಾನ ವರದಿ ಅಂತ ಅದು ಹೇಳೋದು.
ಓಕೆ,
ಅದಾದಮೇಲೆ ನ್ಯೂಸ್ ಬುಲೆಟಿನ್, ಅಂದರೆ ಮಧ್ಯಾಹ್ನ ಸಂಜೆ ಈ ಥರ ನ್ಯೂಸ್ ಬುಲೆಟಿನ್.
ಡೈರೆಕ್ಟ್ ಫೀಲ್ಡಿಗೆ ಹೋಗ್ನೇ ಇಲ್ಲ ನೀವು ರಿಪೋರ್ಟರ್ ಆಗಿ?
ಫೀಲ್ಡ್ ಇಲ್ಲ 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 ಇಲ್ಲ, ಆ್ಯಂಕರೇ ನಾನು ಮೊದಲಿಂದನೂ.
ಅದೃಷ್ಟವಂತರು ಮೇಡಮ್.
ಮೀಡಿಯಾದಲ್ಲಿ ಬೈ ಬರ್ತೆ ಆ್ಯಂಕರ್ ನಾನು, ಬೈ ಬರ್ತೆ ಆ್ಯಂಕರ್.
<laughs> ಡೈರೆಕ್ಟೇ ಒಳ್ಳೆ ಪೊಸಿಷನ್ ಸಿಕ್ಕಿದೆ ಅಂದರೆ ಸಾಕಷ್ಟು ಜನರ ಕನಸು. ಸ್ಟಾರ್ಟಿಂಗ್ ಬರ್ತೀನಿ ಅಂತ ಹೇಳಿದಾಗ ಜರ್ನಲಿಸಮ್ ಮಾಡ್ಕೊಂಡಿರೋರು ಫಸ್ಟು ರಿಪೋರ್ಟರ್ ಆಗಿ ಡೆಸ್ಕಲ್ಲಿ ವರ್ಕ್ ಮಾಡಿ, ಆಮೇಲೆ ಚಾನ್ಸ್ ಸಿಕ್ಕಿ, ಆಮೇಲೆ ಸೀನಿಯರ್ ಯಾರು ಅವಕಾಶ ಕೊಟ್ಟರೆ ಅಲ್ಲೋ ಎಲ್ಲೋ ವಾಯ್ಸ್ ಓವರ್ ಕೊಟ್ಕೊಂಡು ಅವರು ಬರೋನಷ್ಟರೊಳಗಡೆ ಆ್ಯಂಕರಿಂಗಿಗೆ ಅವ್ರ ಡ್ಯೂಟಿನೇ ಹೋಗಿರುತ್ತೆ. ನಿಜ ತಾನೇ?
ಬಟ್ ಈಗ ಇದೇ But yes, there is a process.
ಅಂದರೆ
ಯಾಕೆಂತಂದರೆ ಬರೀ ಕುತ್ಕೊಂಡು ಕೊಟ್ಟಿದ್ದನ್ನು ಓದೋದು ಥರ ಇಲ್ಲ ಈಗ. ಈಗ you should be a journalist. ನಿಮಗೆ ರಿಪೋರ್ಟಿಂಗು ಗೊತ್ತಿರಬೇಕು, ನಿಮಗೆ ಸ್ಕ್ರಿಪ್ಟ್ ಬರೆಯೋದು ಗೊತ್ತಿರಬೇಕು, ಆ ಥರ ಈಗ ಇದೆ.
ಓಕೆ
ಬಟ್ ಆಗ ಹೇಗೆ ಅಂತಂದರೆ ರಿಪೋರ್ಟರ್ಸೇ ಬೇರೆ ಇರ್ತಾಯಿದ್ರು, ಆ್ಯಂಕರ್ಸೇ ಬೇರೆ ಇರ್ತಾಯಿದ್ರು. ಸೊ ಹೋಗ್ತಾ ಹೋಗ್ತಾ ಎಲ್ಲ ಚೇಂಜ್ ಆಯಿತು.
ಓಕೆ. ನೀವು ಆಫೀಸ್ಗೆ ಪಾಪು ಜೊತೆನೇ ಕ್ಯಾರಿ ಮಾಡ್ತಾ ಇದ್ರಿ?
ಬಟ್
ಆಫೀಸ್ಗೂ ಪಾಪು ಕರ್ಕೊ ಇಲ್ಲ.
ಇಲ್ಲ, ಆಫೀಸಿಗೆ ಚೆನ್ನೈಗೆ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದೆ. ನನ್ನ ಮಗ ಭುವನ್, ಈಗ 18 ವರ್ಷ ಅವನಿಗೆ.
ಓಕೆ ಓಕೆ. 18 ವರ್ಷದ ಹಿಂದಿನ ಮಾತು ಇದು ಹಂಗಾದ್ರೆ.
18-19 ವರ್ಷದ ಹಿಂದಿನ ಮಾತು.
ಓ ಮೈ ಗಾಡ್.
ಅದಕ್ಕಿಂತ ಮುಂಚೆ ನಾನು ಕರಾವಳಿ ಮುಂಜಾವು ಅಂತ ಕಾರವಾರದಲ್ಲಿ ಒಂದು ಜಿಲ್ಲಾ ನಂಬರ್ 1 ಪತ್ರಿಕೆ ಅದು.
ಓಕೆ.
ಸೊ ಅಲ್ಲಿ ಒಂದು ಹಲೋ ನ್ಯೂಸ್ ಅಂತ, that is early stage. ಅಲ್ಲಿ ಸುಮ್ಮನೆ ಪಾರ್ಟ್ ಟೈಮ್ ಹೋಗ್ತಾ ಇದ್ದೆ ಹಲೋ ನ್ಯೂಸ್ ಅಂತ ನ್ಯೂಸ್ ಓದೋದಕ್ಕೆ.
ಎಲ್ಲಿತ್ತು ಅದು?
ಅದು ಕಾರವಾರದಲ್ಲಿ.
ಕಾರವಾರಕ್ಕೆ ಅಂದರೆ ದಾಂಡೇಲಿ ಹತ್ರ ಆಗದಾ?
ಹಾಂ ಹೌದು.
ಓಕೆ
ಸೊ ಅಲ್ಲಿದೊಂದು ಎಕ್ಸ್ಪೀರಿಯನ್ಸ್ ಇತ್ತು.
ಓಕೆ
ಸೊ ಇದು ಇಲ್ಲಿ ಅಂತಂದರೆ ಉದಯ TV.
Okay. ಮಗು ಬೆಳೆನಷ್ಟರೊಳಗಡೆ ಏನಾರು ಆಫೀಸ್ ಇಲ್ಲಿ ಶಿಫ್ಟ್ ಆಯ್ತಾ ಅಥವಾ ಎಷ್ಟು ದಿನ ಜರ್ನಿ ಮಾಡಿದ್ರಿ ಬೆಂಗಳೂರು ಟು ಪಾಪುನ ಕ್ಯಾರಿ ಮಾಡಿಕೊಂಡು?
ನಾನು ಅದಕ್ಕೆ ಅಂತಲೇ ಉದಯ TV change ಮಾಡಿದೆ. ಯಾಕಂದರೆ ಅಲ್ಲಿಗೆ ಹೋಗಿ ಓದೋದಿತ್ತಲ್ಲ, ಅದಕ್ಕೆ ನಾನು ಅಷ್ಟರಲ್ಲಿ ಶಶಿಧರ್ ಭಟ್ರು ಸುವರ್ಣ ನ್ಯೂಸು ಸ್ಟಾರ್ಟ್ ಮಾಡ್ತಾಯಿದ್ರು.
ಹ್ಞೂ.
ಅವ್ರು ನಮ್ಮ ಉತ್ತರ ಕನ್ನಡ ಜಿಲ್ಲೆಯವರೇ, ಯಾರು ಶಶಿಧರ್ ಭಟ್ರು.
ಓಕೆ
ನಂಗೆ ಒಂದ್ಸರಿ ನಾನು ಚೆನ್ನೈಯಲ್ಲಿದ್ದೆ, ಅವಾಗೊಂದು ಕಾಲ್ ಬಂತು ನನಗೆ ಶಶಿಧರ್ ಭಟ್ರದು.
ಓಕೆ
ಬರ್ತೀಯನಮ್ಮ, ನಾನು ಹೊಸ ಚಾನಲ್ಲು ಸುವರ್ಣ ನ್ಯೂಸ್ ಅಂತ ಅಂತಂದರು. ಸರ್ ನೀವು ಶಶಿಧರ್ ಭಟ್ರಲ್ವಾ? ಹಾಂ, ನಾನು ಹೇಳ್ತೀನಿ ಸರ್, ನಾನು ಹೇಳ್ತೀನಿ, ನಂಗೆ ಒಬ್ರು ಫ್ರೆಂಡ್ ಇದ್ದರು, ಅವ್ರು ಬಂದರೆ ಅಷ್ಟೇ ಬರ್ತೀನಿ ಹಾಗೆಲ್ಲ ಹೇಳಿದೆ. ಬಟ್ ಅದರ್ವೈಸ್ ಆಲ್ಸೋ ದಿನಾ ಸೀರೆ ಉಟ್ಕೋಬೇಕು, ಸೀರೆ ಎಲ್ಲಿಂದ ತರೋದು, ಎಲ್ಲ ರಿಲೇಟಿವ್ಸ್ ಯಾರಾದರೂ ಬಂದ ತಕ್ಷಣ ಸಾಕು, ಓ ಇದು ಚೆನ್ನಾಗಿದೆ ಅಲ್ಲ ಸೀರೆ, ಯಾಕಂದರೆ ಅಲ್ಲಿ ಸೀರೆ ಉಡಬೇಕಾಗಿತ್ತಲ್ಲ ನನಗೆ, ಆ ಸೀರೆ ಫೋಬಿಯಾನೇ ಜಾಸ್ತಿ. ದಿನಕ್ಕೊಂದು ಸೀರೆ ಎಲ್ಲಿಂದ ತರೋಣ.
ಓಕೆ
ಆಮೇಲೆ ಭಾಳ ಜನ ನ್ಯೂಸ್ ಆ್ಯಂಕರ್ಸು ಒಳ್ಳೆ ಸ್ಥಿತಿವಂತರು, ಒಳ್ಳೆ ಅವರೆಲ್ಲ ಸೀರೆಗಳು ತರೋರು, ನಾನು ಎಲ್ಲಿಂದ ತರುವೆ ಸೀರೆ? ನಂದು ಸ್ಟ್ರಗಲ್ ಪೀರಿಯಡ್ ಅಲ್ವಾ.
ಓಕೆ. ಹಾಗಾದರೆ ಇದು ಆಂಕರಿಂಗ್ ಮಾಡ್ತೀರಾ, ಅಲ್ಲಿ ಯಾವ್ದಾದ್ರು ಡ್ರೆಸ್ ಓಕೆ ಆಗ್ತಾ ಇತ್ತಾ ಅಥವಾ ಸೀರೆನೇ ಉಡ್ಬೇಕಿತ್ತಾ ಉದಯ ಟಿವಿಲಿ?
ಬ್ಲೇಸ್ ಉದಯ ಟಿವಿಯಲ್ಲಿ ಸೀರೆ, ಆ ಸೀರೆಗೋಸ್ಕರನೇ ನಾನು ಚಾನಲ್ ಚೇಂಜ್ ಮಾಡಿದ್ದು ನಿಜ ಹೇಳ್ಬೇಕಂದ್ರೆ.
ಅಲ್ಲೂ ಸೀರೆ ಅಲ್ವಾ? ಓಕೆ. ನಿಮ್ಮ ಅಮ್ಮನೇ ಹಳೆ ಸೀರೆ ಉಡ್ಕೊಂಡಿದ್ರೆ ಆಗೋದಲ್ಲ
ಅವರು ಊರಲ್ಲಿ ಇರ್ತಿದ್ರಲ್ಲ, ಅವ್ರು ಊರಲ್ಲಿ ಇರ್ತಾಯಿದ್ರು.
ಅಂದರೆ ಇವಾಗಷ್ಟು ಕೈಗೆ.
ನಮ್ಮ ಅತ್ತೆ ಸೀರೆ ಒಂದು ಸ್ವಲ್ಪ ಮೇಂಟೈನ್ ಮಾಡಿದೆ. ಆದರೂ ಕೂಡ ನನಗೆ ಸೀರೆಯಲ್ಲಿ ಕುತ್ಕೊಳ್ಳಿ, ಸೀರೆ ಅಂದರೆ ಹಿಂಗೆ ಕುತ್ಕೋಬೇಕು, ಜಾಸ್ತಿ ಹಿಂಗೆ ಬಗ್ಗಂಗಿಲ್ಲ, ಹಿಂಗೆ ಬಗ್ಗಂಗಿಲ್ಲ, ಹಿಂಗೆ ಹೇಳಂಗಿಲ್ಲ ಅಲ್ಲ, ಅದಲ್ವಾ, ಅದಿರುತ್ತಲ್ಲ.
ಹೌದೌದೌದು.
ಸೆರಗೆಲ್ಲಾದ್ರೂ ಹಿಂಗೆ ಹೋಗ್ಬಿಟ್ರೆ, ಇಲ್ಲೇನಾದರೂ ಹೊಟ್ಟೆ ಗಿಟ್ಟೆ ಕಂಡುಬಿಟ್ರೆ, ಇದೆಲ್ಲ ಇರುತ್ತಲ್ಲ.
ಓಕೆ.
ಸ್ಟಿಫಾಗಿ ಸೀರೆ ಉಟ್ಕೊಂಡಾಗ ಒಂಥರ ಹಿಂಗೆ ಕುತ್ಕೋಬೇಕು, ಹಿಂಗೆ ಇರಬೇಕು, ಹಿಂಗೆ ಹೇಳ್ಬೇಕು, ಹಿಂಗೆ ಮಾಡ್ಬೇಕು ಅನ್ನೋದು ಇರುತ್ತೆ. ಸೊ ನನಗೆ ಹಂಗೆಲ್ಲ ನಿಂಗೆ ಹೇಳಿದ್ನಲ್ಲ, ಕುಂತಲ್ಲೇ ಕೂತೋದು, ಹಿಂಗೆ ಕುತ್ಕೊಂಡಿರೋದು, ಹಿಂಗೆ ಮಾಡೋದು ನನ್ನ ಕೈಯಲ್ಲಿ ಆಗಲ್ಲ. ಸೊ ಹಂಗಾಗಿ ಉದಯ TV ಬಿಡೋದಕ್ಕೆ ಕಾರಣ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು, the same time ಸೀರೆ.
ಸೀರೆ
ಅದರ್ವೈಸ್ ಆಲ್ಸೋ ಇವತ್ತು ನಾನು ಏನಿದ್ದೀನೋ ಅದಕ್ಕೆ ನಮ್ಮ ಉದಯ ಟಿವಿನೇ ಕಾರಣ.
Basement main.
Because ಅವ್ರು ನನ್ನ ನಂಬಿ ಕೆಲಸ ಕೊಟ್ಟರು, ನನ್ನ ಮೇಲೆ ನಂಬಿಕೆ ಇಟ್ಟರು, ಭರವಸೆ ಇಟ್ಟರು. ಅಷ್ಟು ಜನರ ಮಧ್ಯೆ ನನ್ನಲ್ಲಿ ಒಂದು ಟ್ಯಾಲೆಂಟನ್ನು ಅವ್ರು ಗುರುತಿಸಿದ್ರು. ನಿಜವಾಗ್ಲೂ ಜಯಶ್ರೀ ಮೇಡಮ್ ಅವ್ರಿಗೆ ನಾನು ಎಷ್ಟು thanks ಹೇಳಿದರು, ಯಾಕಂದರೆ that is the base. ಅವರು ತೊಗೊಂಡಿರಲಿಲ್ಲ ಅಂದರೆ ಇವತ್ತು ನಾನು ಇರ್ತಾನೆ ಇರಲಿಲ್ಲ ಅಂತ ಅನಿಸುತ್ತೆ.
ಎಷ್ಟು ವರ್ಷ ಕೆಲಸ ಮಾಡಿದ್ರಿ ಉದಯದಲ್ಲಿ?
2 ವರ್ಷ ಅನಿಸುತ್ತೆ, ಒಂದೂವರೆ,
ಮಗು 2 ವರ್ಷ ತಲುಪ್ತು.
ಒಂದೂವರೆ, ಒಂದು ಮುಕ್ಕಾಲು 2 ವರ್ಷ ಇರ್ಬೇಕನ್ಸುತ್ತೆ.
ತುಂಬ ಸ್ಟ್ರಗ್ಲಿಂಗ್ ಆಗಿರುತ್ತೆ ನೀವು ಹೇಳ್ತಿರೋ, ನೀವು ಹೇಳೋದನ್ನೇ ನನಗೆ ಇಮ್ಯಾಜಿನೇಷನ್ ಮಾಡ್ಕೊಂಡೆ.
ಮನೆ ಚಾಮರಾಜಪೇಟೆ. ನಾನು ಇಲ್ಲಿ ಇದ್ರ ಹತ್ರ ಯಾವುದದು ನಮ್ಮ ಮರಾಠಿ ಭವನ್, ಉದಯ ಟಿ ವಸಂತ ನಗರ, ಅಲ್ಲಿಂದ ವಸಂತ ನಗರದಿಂದ ನಮ್ಗೆ ಆವಾಗ ಏನು ಪಿಕಪ್ ಡ್ರಾಪ್ ಆವಾಗೆಲ್ಲ ಇಲ್ಲ.
ಹ್ಮ್. ಕ್ಯಾಬ್ ಫೆಸಿಲಿಟೀಸ್ ಏನಿಲ್ಲ.
ಬಟ್ ಅಲ್ಲಿಂದ ಇಂಡಿಯನ್ ಎಕ್ಸ್ಪ್ರೆಸ್ ಬರಬೇಕು, ಇಂಡಿಯನ್ ಎಕ್ಸ್ಪ್ರೆಸ್ಸಿಂದ ಮೈಸೂರು ರೋಡ್ ಸರ್ಕಲ್ಗೆ ಬರಬೇಕು, ಮೈಸೂರು ರೋಡ್ ಸರ್ಕಲಿಂದ ಮತ್ತು ಚಾಮರಾಜಪೇಟೆ ಹೋಗ್ಬೇಕು ಬಸ್ಸು.
ಬಸ್ಸು. ಓಕೆ.
ರಾತ್ರಿ ಬೆಳಗ್ಗೆ ಎಲ್ಲ ನನಗೆ ಬಸ್ಸ, ನಮ್ಮೂರಲ್ಲೆಲ್ಲ ಬಸ್ಸಲ್ಲೆಲ್ಲ ಓಡಾಡಿ ರೂಢಿ ಇಲ್ವಾ, ರಶ್ ಅಂದರೆ ರಶ್ಶು ದಿನ. ಆಮೇಲೆ ನನಗೆ ಬಸ್ಸಲ್ಲಿ ಹೋದರೆ ಈಗಲೂ ವಾಂತಿ ಬರುತ್ತೆ, ನಂಗೆ ಬಸ್ ಅಂದರೆ ಒಂಥರ ವಾಂತಿ. ಅದೇ ಕೆಲವೊಬ್ರು ಇರ್ತಾರಲ್ಲ ಜರ್ನಿಯಲ್ಲಿ ಆ ಥರ ನಾನು ಒಟ್ಟು ನನಗೆಲ್ಲ ಹಂಗೆ ಕರೆ ವಾಂತಿ ಪುಟ್ಟಿ ಇವಳು ಅಂತ.
ಓಕೆ.
ಆಮೇಲೆ ನಂಗೆ ಟೂ ಮಚ್ ಗಾಳಿ ಎಲ್ಲ ಆಗಲ್ಲ, ಬರ್ರಂತ ಗಾಳಿ ಅದೆಲ್ಲ ಭಾಳ ಸಫರ್ ಆಗುವೆ ನಾನು ಸಿಕ್ಕಾಪಟ್ಟೆ.
ಓಕೆ. ಹೆಲ್ತ್ ಮೇಲೆ ಎಫೆಕ್ಟ್ ಆಗುತ್ತೆ ಅದು. ಹ್ಮ್.
ಆವಾಗೆಲ್ಲ ಏನು ಹೆಲ್ತ್ ಮೇಲೆ ಎಫೆಕ್ಟ್ ಆಗಿಲ್ಲ, ಬಟ್ ನಾನು ಮಾನಸಿಕವಾಗಿ ತುಂಬ ಎಫೆಕ್ಟು.
ಹ್ಮ್ ಹ್ಮ್ ಹ್ಮ್.
ಸೊ ಬಸ್ಸೆಲ್ಲ ಚೇಂಜ್ ಮಾಡೋದು, ಹೋಗೋದು, ಮಗು ಮನೇಲಿ ಕಾಯ್ತಾ ಇರ್ತಾನೆ, ಹಾಲೆಲ್ಲ ಹಿಂಗೆ ಸೋರೋದು, ಕಂಟ್ರೋಲ್ ಮಾಡಿ ಒಂದೇ ಸರಿ ಮಗುಗೆ ಹಾಲು ಕುಡಿಸೋದು, ಅದು ಪಳಕ್ಕಂತ ವಾಂತಿ ಮಾಡೋದು, ಲಾಟ್ ಆಫ್ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ.
ಅಷ್ಟೊತ್ತು ಕಂಟ್ರೋಲ್ ಮಾಡಿರ್ತೀರಲ್ಲ. ಓ ಮೈ ಗಾಡ್. ಅಂದರೆ ಮನೆಗೆ ಹೋಗೋದು ಎಷ್ಟು ಟೈಮ್ ಆಗ್ತಾಯಿತ್ತು?
ಒಂದೊಂದು ಸರಿ ಲೇಟ್ ಆಗ್ತಿತ್ತು, ಶಿಫ್ಟ್ ಇರ್ತಿತ್ತು, ಮಾರ್ನಿಂಗ್ ಮಧ್ಯಾಹ್ನ.
ಓಕೆ.
ಸಿ ನೀವು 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 ಈ ಮೀಡಿಯಾದಲ್ಲಿ ಗಂಡು ಹೆಣ್ಣು ಅನ್ನೋ ಭೇದ ಇಲ್ಲ, ಎಲ್ಲ ಒಂದೇ. ಸೊ you have to. ಹಾಗಾಗಿ ಅದು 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 ಸ್ವಲ್ಪ ಕಷ್ಟದ ದಿನಗಳು ನಂದದು.
ಓಕೆ. ಅದಾದ ನಂತರ ನೀವು ಸುವರ್ಣ.
ಅದಾದಮೇಲೆ
ಓಕೆ.
ಸುವರ್ಣಕ್ಕೆ ಬಂದೆ. ಶಶಿಧರ್ ಭಟ್ರು ಸುವರ್ಣದಲ್ಲಿ, Suvarna channel, Suvarna news channel ಆಗಿರಲಿಲ್ಲ, ಸುವರ್ಣ ಚಾನಲ್. ಅದರಲ್ಲಿ ಎವ್ರಿ 1 ಅವರ್ಗೆ 5 ಮಿನಿಟ್ಸ್ ಬುಲೆಟಿನ್, ಮಧ್ಯಾಹ್ನ ಒಂದು ಬುಲೆಟಿನ್, ಬೆಳಗ್ಗೆ ಒಂದು ಬುಲೆಟಿನ್, ರಾತ್ರಿ ಒಂದು ಬುಲೆಟಿನ್ ಇತ್ತು.
ಓಕೆ.
ಸೊ ಲಾಂಚ್ ಟೀಮ್ ಅದು.
ಹ್ಮ್ ಹ್ಮ್.
ಲಾಂಚ್ ಟೀಮಲ್ಲಿ ಶಶಿಧರ್ ಭಟ್ರು ಕರ್ಕೊಂಡ್ರು, ತುಂಬ ಇಂಪಾರ್ಟೆನ್ಸ್ ಕೊಟ್ಟರು.
ಅಂದರೆ ಇವಾಗ ಗ್ಯಾರಂಟಿ ನ್ಯೂಸ್ ಹೆಂಗೆ ಲಾಂಚ್ ಆಗ್ತಾ ಇದೆ, ಸುವರ್ಣಗೆ ಬಂದ್ರಿ.
ಹೆಂಗೆ ಹಾಗೆ
ಗ್ಯಾರಂಟಿ ನ್ಯೂಸ್ ಹೆಂಗೆ ಇವಾಗ ಲಾಂಚ್ ಮಾಡ್ತಾ ಇದ್ರಿ, ಅದೇ ರೀತಿಯಾಗಿ early period.
same Suvarna early period. So ಆವಾಗ ಅಲ್ಲಿ ಈಗ ನಮ್ಮ ಚಾನಲ್ ಶಿವಸ್ವಾಮಿ ಅವರಂತ ಹೇಳಿದ್ನಲ್ಲ, he was the output editor ಆವಾಗ.
ಹ್ಮ್ ಹ್ಮ್.
ಅವರು ಔಟ್ಪುಟ್ ಎಡಿಟರ್, ಒಬ್ರು ಚೀಫ್ ಇರ್ತಾರೆ, ಚೀಫ್ ಅಲ್ದೇ ಔಟ್ಪುಟ್ ಯಾರು ಇರ್ತಾರಲ್ಲ ಅವರೇ ಎಲ್ಲ ನೋಡ್ಕೊಳ್ಳೋದು. ಅವರು ಔಟ್ಪುಟ್ ಇದ್ರೆ ಅವರು BP ಆಗಿದ್ರು, ನಂಗೆ ಅಷ್ಟು ನೆನ್ಪು ಬರ್ತಾಯಿಲ್ಲ, BPನ ಔಟ್ಪುಟ್ ಒಟ್ಟು. ಸೊ ನಾವೆಲ್ಲ ಅವಾಗ ಬಂದಿದ್ದು, ನಾನು ಉದಯ ಟಿವಿಯಿಂದ ಬಂದೆ, ಅವರು ETVಯಿಂದ ಬಂದರು. ಭಾಳ ಜನ ಹೀಗೆ ಉದಯ TV, ETV ಇನ್ನು ಅಂದರೆ TV9 start ಆಗಿತ್ತಾ ಆಗಿರಲಿಲ್ವ ನಂಗೆ ನೆನಪಿಲ್ಲ, ಬಟ್ TV9 process ನಡೀತಾ ಇತ್ತು ಅದು ಕೂಡ.
ಹ್ಮ್.
ಸೊ ಆವಾಗ ಸುವರ್ಣ ಚಾನಲಲ್ಲಿ ಕೊನೆಗೆ ಮತ್ತೆ ಆ್ಯಂಕರಿಂಗ್ ಅಲ್ಲಿ ಆ್ಯಂಕರಿಂಗ್ ಮಾಡ್ತಾಯಿದ್ದೆ. ಅಲ್ಲೊಂದು ತುಂಬ ಪ್ರೋಗ್ರಾಮ್ಸ್ ಎಲ್ಲ, ಕ್ರೈಮ್ ರಿಪೋರ್ಟ್ರ್ ಅಂತ ನನಗೆ ಸ್ಪೆಸಿಫಿಕ್ಕಾಗಿ ಒಂದು ಪ್ರೋಗ್ರಾಮ್ ಕ್ರೈಮ್ ರಿಪೋರ್ಟ್ರ್ ಅಂತ.
ಕ್ರೈಮ್.
ಆ ಶಶಿಧರ್ ಭಟ್ರು ಕೂಡ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಎಷ್ಟೋ ಸಲ ನನ್ನನ್ನು, ಅಂದರೆ ನನಗೆ ಕಪ್ಪಿದ್ದೀನಿ ಅನ್ನೋದಕ್ಕೆ ಮೇಕಪ್ ಹುಚ್ಚು ಜಾಸ್ತಿ ನನಗೆ.
ಹ್ಮ್ ಹ್ಮ್.
ಹಾಂ, ಚೆನ್ನಾಗಿ ಕಾಣಬೇಕು ನಾನು, ಚೆನ್ನಾಗಿ ಕಾಣಬೇಕು, ನಾನು ಬೆಳ್ಳಗೆ ಕಾಣಬೇಕು, ಬೆಳ್ಳಗೆ ಕಾಣಬೇಕು ಭಾಳ ನಾನು. ಹಾಂ, ಸೊ ಸಖತ್ ಮೇಕಪ್ ಹಾಕ್ಕೊಳ್ಳೋದು, ಸಖತ್ ಲಿಪ್ಸ್ಟಿಕ್.
ಅವಾಗ.
ಈಗೆಲ್ಲ ಅಷ್ಟೇ ಹೆಂಗಾದ್ರೂ ನೋಡಿ. ಅಯ್ಯೋ ರಂಗನಾಥ್ ಸರ್ ಒಂದೊಂದು ಸರಿ ನಾನು ಹೆಂಗಿದ್ದೀನಿ, ನಾನು ಹೆಂಗಿದ್ದೀನಿ ನೋಡು, ನಾನು ಹಿಂಗೆ ನೋಡು, ಯಾವುದೋ ಶರ್ಟಲ್ಲಿ ಕೂತ್ಕೋತೀನಪ್ಪ, ಹಂಗೆ ಕೂತ್ಕೋಬೇಕು, ನಿನ್ನ ಮೇಲೆ ಮೇಕಪ್ ಹಾಕೋಬೇಡ ಅನ್ನೋರು. ಅಮ್ಮ ದೇವ್ರೆ, ಹಾಗಲ್ಲ ಜನ ಎಕ್ಸೆಪ್ಟ್ ಮಾಡ್ತಾರೋ ಇಲ್ವೋ ಅನ್ನೋ ಭಯ ಇರುತ್ತಲ್ಲ.
ಓಕೆ, ನಿಮ್ಗೆ ಅದು ಆಗ್ತಾ ಇರ್ಲಿಲ್ಲ. Okay.
I don't know accept ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ ಇನ್ನೂ ನನಗೆ, ಅದೊಂದಿತ್ತು. ಬಟ್ ಗ್ರ್ಯಾಜುವಲಿ ಕಡಿಮೆ ಮಾಡಿದ್ದೀನಿ, ಮೇಕಪ್ ಎಲ್ಲ ಕಡಿಮೆ ಮಾಡಿದ್ದೀನಿ.
ಸ್ಟಾರ್ಟಿಂಗ್ ಇದರಲ್ಲಿ ಹಾಗೆ ಇತ್ತು.
ಸ್ಟಾರ್ಟಿಂಗ್ ಹಂಗೆ. ಆವಾಗ ಒಂದು ಸರಿ, ಆವಾಗ ರಾಜೀವ್ ಚಂದ್ರಶೇಖರ್ ಅವರು ಓನರು, ಯಾವುದೋ ಒಂದು ಬುಲೆಟಿನ್ ನೋಡಿಬಿಡ್ತಾರೆ, ಕೆಟ್ಟದಾಗಿ ಮೇಕಪ್ ಹಾಕೊಂಡಿರ್ತೀನಿ, ಯಾರದು ಆ ಹುಡುಗಿ ಹಂಗೆ ಹಿಂಗೆ ಅಂತ ಫುಲ್ ಬೇಜಾರಾಗ್ಬಿಡ್ತಾರೆ ಜಾತ್ರೆ.
ಜಾತ್ರೆ. ಟೋಟಲ್ಲೇ ಹೇಳ್ಬೇಕಂದ್ರೆ ಜಾತ್ರೆ.
ಆಮೇಲೆ ಅವರು ನೋಡಿಬಿಟ್ಟು ಯಾರಿದು ಈ ಹುಡುಗಿ ಹಿಂಗೆ ಇಷ್ಟು ಇದಾಗಿ ಹಾಕ್ಕೊಂಡು ಬಂದಿದ್ದಾಳೆ ಅಂತ, ಆಮೇಲೆ ನೋಡಿ ಅವಳನ್ನ ಇಟ್ಕೋತಿರೋ ಬಿಡ್ತಿರೋ ಅಂತ. ಕೊನೆಗೆ ಪಾಪ ಶಶಿಧರ್ ಭಟ್ರು ನನ್ನ ಪರವಾಗಿ ಇಲ್ಲ ಅವಳಿಗೆ ತುಂಬ ಟ್ಯಾಲೆಂಟ್ ಇದೆ ಅಂತ ಎಲ್ಲ ನನ್ನ ಪರವಾಗಿ ಎಲ್ಲ ಇದು ಮಾಡಿ ಕೊನೆಗೆ ಅವರೇ ಯಾರೋ ನಮ್ಮ ರಾಜೀವ್ ಚಂದ್ರಶೇಖರ್ ಅವರೇ ಬೆಸ್ಟ್ ಎಂಪ್ಲಾಯ್ ಅಂತ ನನಗೆ ಆಗಿನ ಕಾಲಕ್ಕೆ 10,000 ರೂಪಾಯಿ ಅವಾರ್ಡ್ ಕೊಟ್ಟಿದ್ರು.
ಅವಾರ್ಡ್ಗೆ 10,000 ವರ್ತು. ಓಕೆ, ಸಂಬಳ ಎಷ್ಟು ಬರ್ತಾ ಇತ್ತು?
10,000 ಕೊಟ್ಟಿದ್ರು. ನನಗೆ ನಿಜವಾಗ್ಲೂ ನೆನಪಿಲ್ಲ ಎಷ್ಟು ಅಂತ.
ಹ್ಮ್.
ನಾನು ಮೋಸ್ಟ್ಲಿ ಸುವರ್ಣ ಬಿಡಬೇಕಾದ್ರೆ ನನಗೊಂದು 50 ಚಿಲ್ಲರೆ ಇತ್ತ ಅಂತ ಆವಾಗ.
ಓಕೆ, ಎಷ್ಟು ವರ್ಷ ಸುವರ್ಣದಲ್ಲಿ ಕೆಲಸ ಮಾಡಿದ್ರೆ?
ಸುವರ್ಣದಲ್ಲಿ ಒಂದು 6 ವರ್ಷ ಕೆಲಸ, ಹೈಯೆಸ್ಟ್ ಹೈಕ್ ಕೊಡ್ತಾಯಿದ್ರು ನನಗೆ, ಸುಳ್ಳು ಹೇಳ್ಬಾರ್ದು ಎಲ್ಲ.
ಓಕೆ.
ಹಾಂ, ಅದು ಪಬ್ಲಿಕ್ TV Ranganath sir ಆಗಿರ್ಬೋದು ಅಥವಾ ಸುವರ್ಣ TV ಆಗಿರ್ಬೋದು, ಇವನ್ BTV ಆಗಿರ್ಬೋದು.
ಡಿಮ್ಯಾಂಡ್ ಇತ್ತಲ್ಲ ನಿಮಗೆ, ನಿಮ್ಮ ಹೆಸರಿಗೆ ಒಂದು, ನೀವೇ ಒಂದು brand, Radhakka is the brand.
ಆವಾಗ ಇನ್ನೂ ಬ್ರ್ಯಾಂಡ್ ಇರಲಿಲ್ಲ, ಬಟ್ ಎಲ್ಲೂ ಕೂಡ ನನಗೆ ಎಲ್ಲ ಚಾನಲ್ ಅವರು ತುಂಬ ಹೈಯೆಸ್ಟ್ ಹೈಕ್ ಕೊಟ್ಟಿದ್ದಾರೆ.
ಬ್ರ್ಯಾಂಡ್ ಇಲ್ದಿದ್ದ ಟೈಮಲ್ಲೇ ನಿಮಗೆ. ಓಕೆ.
ಚೆನ್ನಾಗಿ ನಡ್ಸ್ಕೊಂಡಿದ್ದಾರೆ ನನ್ನನ್ನು. ನನಗೆ ಬ್ಯಾಡ್ ಮೆಮೊರೀಸ್ ಅಂತಲೇ ಇಲ್ಲ, ಟು ಬಿ ಫ್ರ್ಯಾಂಕ್. ನಂಗೆ ಹಂಗೆ ಮಾಡಿಬಿಟ್ರು, ನಂಗೆ ಹಿಂಗೆ ಮಾಡಿಬಿಟ್ರು, ನಂಗೆ ಹಿಂಗಂಗೋ ಮಾಡಿಬಿಟ್ರು, ಆ ಥರ ಏನೂ ಇಲ್ಲ. ಶಶಿಧರ್ ಭಟ್ರು ಇರೋವರೆಗೂ ಕೂಡ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಶಶಿಧರ್ ಭಟ್ರು ಹೋದ್ಮೇಲೆ ರಂಗನಾಥ್ ಸರ್ ಬಂದರು.
ಓಕೆ, ಸುವರ್ಣಕ್ಕೆ.
ಸುವರ್ಣಕ್ಕೆ ರಂಗನಾಥ್ ಸರ್ ಬಂದಾಗ ಅದು ಒಂಥರ, ರಂಗನಾಥ್ ಸರು ಮತ್ತು ರವಿ ಹೆಗ್ಡೆ ಅವರೆಲ್ಲ ಸುವರ್ಣ ನ್ಯೂಸಿಗೆ ಬರ್ತಾ ಇದ್ದಾರೆ ಅಂದಾಗ ಎಲ್ಲರಿಗೂ ಭಯ, ಭಾಳ ಜನರನ್ನೆಲ್ಲ ಕಿತ್ತಾಕ್ಬಿಡ್ತಾರಂತೆ, ಎಲ್ಲರನ್ನೂ ಕೆಲಸದಿಂದ ತೆಗೆದ್ಬಿಡ್ತಾರಂತೆ ಅಂತ ಫುಲ್ಲು ದೊಡ್ಡ ಹಂಗಾಮ ನಮಗೆಲ್ಲ. ಯಾರ್ಯಾರನ್ನೋ ಕರ್ಕೊಂಡು ಬರ್ತಾರಂತೆ, ಸುವರ್ಣ ಚಾನಲಲ್ಲಿರೋ ಎಂಪ್ಲಾಯೀಸ್ನೆಲ್ಲ ತೆಗೆದ್ಬಿಡ್ತಾರಂತೆ ಅಂತ. ಅದೊಂದು ದೊಡ್ಡ ಸ್ಟೋರಿ ಹೇಳ್ತೀನಿ ತಡೀರಿ.
ಓಕೆ.
ಇವರೇ ನಮ್ಮ ಶಿವಸ್ವಾಮಿ ಸರ್.
ಇವರು ಶಿವಸ್ವಾಮಿ ಸರ್ ನಮ್ಮದು ಗ್ಯಾರಂಟಿ ನ್ಯೂಸ್ನ MD.
ನಮಸ್ತೆ ಸರ್.
ಮತ್ತು ಗ್ಯಾರಂಟಿ ಹೆಂಗೆ ಹುಟ್ಕೋತು ಅಂತಂದ್ರಲ್ಲ, ಹೇಳಿದ್ನಲ್ಲ ಸ್ಟೋರಿ, ಇವ್ರದ್ದೇ ಅದು story.
Anyway, congratulation sir. Thank you.
Nandini digital ಮಾಧ್ಯಮದವರು ನಮ್ಮ ಚಾನಲ್ನ ಒಂದು ಸ್ಟುಡಿಯೋ ರೌಂಡಪ್, ಆಫೀಸ್ ರೌಂಡಪ್ ಜೊತೆಗೆ ನನ್ನ ಲೈಫ್ ರೌಂಡಪ್ ಮಾಡ್ತಾ ಇದ್ದಾರೆ.
ಹೌದು, ಓಕೆ, thank you. Nice, ಚೆನ್ನಾಗಿದೆ ಸರ್. ಇಂಟೀರಿಯರ್ ಎಲ್ಲ ವರ್ಕ್ ಎಲ್ಲ ತುಂಬ ಚೆನ್ನಾಗಿದೆ. ಗೊತ್ತು ಇವಾಗ ಬ್ಯುಸಿ ಆಗಿದ್ದೀರಾ ಅಂತ.
ಹೌದು, ಸಖತ್ ಕೆಲಸ ಎಲ್ಲ ನಡೀತಾ ಇದೆ.
ಓಕೆ.
ಸೊ ಅವಾಗ ಸುವರ್ಣ ನ್ಯೂಸಲ್ಲಿ ಆವಾಗ ರಂಗನಾಥ್ ಸರು, ಆವಾಗಲೇ ಹಮೀದ್ ಸರು, ರಂಗನಾಥ್ ಭಾರದ್ವಾಜು ಮತ್ತು ಗೌರೀಶ್ ಅಕ್ಕಿ ಇವರೆಲ್ಲ ಬರೋದು ಆವಾಗ.
ಅವಾಗ
ಆವಾಗ ಅವರೆಲ್ಲ ಬೇರೆ ಬೇರೆ ಚಾನಲಲ್ಲಿ ಇರ್ತಾರೆ, ರಂಗನಾಥ್ ಸರ್ ಅವ್ರನ್ನ ಕರ್ಕೊಂಡು ಬರ್ತಾರೆ. ಅವಾಗ ನಮಗೆಲ್ಲ ಭಯ, ನಮ್ಮನ್ನೆಲ್ಲ ತೆಗೆದ್ಬಿಡ್ತಾರೆ ಹಂಗೆ ಹಿಂಗೆ ಏನೇನೋ, ಇವ್ರನ್ನೆಲ್ಲ ಕರ್ಕೊಂಡು ಬರ್ತಾ ಇದ್ದಾರೆ, ನಾವು ಸುವರ್ಣದವರು, ಇವರು ಬೇರೆ ಬೇರೆ ಚಾನಲ್ ಅವ್ರನ್ನ ಕರ್ಕೊಂಡು ಬರ್ತಾರೆ ಹಂಗೆ ಹಿಂಗೆ ಅಂತ. ಬಟ್ ಆಫ್ಟರ್ that ಪಾಪ ರಂಗನಾಥ್ ಸರ್ ನಮ್ಮನ್ನು ಬಿಡಲಿಲ್ಲ, ಯಾರನ್ನೂ ಕೈ ಬಿಡಲಿಲ್ಲ. ಬದಲಾಗಿ ತುಂಬ ನನಗೂ ಒಳ್ಳೆ ಇದು ಕೊಟ್ಟರು. ಆಮೇಲೆ ಹೋರ್ಡಿಂಗ್ಸಲ್ಲೆಲ್ಲ ನನ್ನ ಫೋಟೋನೂ ಹಾಕ್ಸಿದ್ರು.
ಓ ಹಾಂ,
ಹಾಕ್ಸಿದ್ರು. ಆಮೇಲೆ ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ನೋಡಿಕೊಂಡ್ರು.
ಓಕೆ
ರಂಗನಾಥ್ ಸರ್ ಬಿಟ್ಟು ಅವರು ಪಬ್ಲಿಕ್ TV ಮಾಡಬೇಕು ಅಂತ ಹೋದಾಗ ವಿಶ್ವೇಶ್ವರ ಭಟ್ರು ಬಂದರು.
ಓಕೆ.
ವಿಶ್ವೇಶ್ವರ ಭಟ್ರು ಬಂದಾಗಲೂ ಅಷ್ಟೇ ಪಾಪ ನನಗೋಸ್ಕರ ಒಂದು ಕಾರ್ಯಕ್ರಮ ಮಾಡಿದರು, ಚಾಚೂಡ ಸುದ್ದಿ ನೋಡ ಅಂತ.
ಓಕೆ.
ಪಕ್ಕಾ ನಾರ್ತ್ ಕರ್ನಾಟಕ ಸ್ಟೈಲಲ್ಲೇ ಫುಲ್ ನ್ಯೂಸು.
ಹೌದಾ? ಹೆಂಗೆ ಹೆಂಗೆ ಒಂದು ಸ್ವಲ್ಪ ಝಲಕ್ ಕೊಡ್ಬೋದಾ?
ಹೆಂಗೆ ಅಂತಂದರೆ, ನಮಸ್ಕಾರ ರೀ, ಹೆಂಗಿದ್ದೀರಿ, ಇವತ್ತೇನೇನೈತೆ ನೋಡೋಣೇನ್ರಿ, ಹಾಗಾದ್ರೆ ಬರ್ರಿ ಮೊದಲಿಗೆ ಹೆಡ್ಲೈನ್ಸ್ ನೋಡೋಣ ಅಂತ.
ನಿಮ್ಮದು ಸ್ಲ್ಯಾಂಗ್ ಫುಲ್ ಕಂಪ್ಲೀಟ್ ಆಗಿ.
ಸ್ಲ್ಯಾಂಗ್ ಹೆಡ್ಲೈನ್ಸು ಅದೇ ಸ್ಲ್ಯಾಂಗಲ್ಲೇ, ಆಮೇಲೆ ಸ್ಟೋರಿನೂ ಅದೇ ಸ್ಲ್ಯಾಂಗು, ಪ್ಯಾಕೇಜ್ ವಾಯ್ಸ್ ಅವರು ಅದೇ ಸ್ಲ್ಯಾಂಗ್.
ಓಕೆ ಓಕೆ, ಹಾಂ ಹಾಂ, ಕಂಟೆಂಟು ಸ್ಕ್ರಿಪ್ಟ್ ಎಲ್ಲ ಅದೇ ಥರ ರೆಡಿ ಆಗಬೇಕಿತ್ತು.
ಚಾಚೂಡ ಸುದ್ದಿ ನೋಡ ಅಂತ.
ಓಕೆ ಓಕೆ.
ಸೊ ಅದನ್ನು ಮಾಡಿದ್ರು ಪ್ರೋಗ್ರಾಮ್.
ನೀವು ಹೇಗೆ ನ್ಯೂಸ್ ಓದಬೇಕು ಅಂತ ಹೇಳಿದ್ರೆ ಡೈರೆಕ್ಟ್ ಎಲ್ಲ ರೆಡಿ ಆಗಿತ್ತು, TV ಮುಂದೆ ಕುತ್ಕೊಂಡು ಓದೋದಾ ಅಥವಾ ನೀವೇನೇ ಸ್ಕ್ರಿಪ್ಟ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರಾ ಹೇಗೆ ಮೇಡಮ್?
ಸಿ
ಅರ್ಲಿ
ಪೀರಿಯಡಲ್ಲಿ BPಗಳೆಲ್ಲ ಸ್ಕ್ರಿಪ್ಟ್ ಮಾಡೋರು, ಕಾಪಿ ಎಡಿಟರ್ಸು ಇಲ್ಲಿದ್ದಾರೆ ಎಲ್ಲ ಮಾಡೋರು. ಬಟ್ ಡೆಫಿನೆಟ್ಲಿ ನಾನು ಕೊಟ್ಟಿದ್ದನ್ನು ಹೇಳ್ತಿರ್ಲಿಲ್ಲ. ನಾನು ನನ್ನದೇ ಆದ ಇದರಲ್ಲೇ ನಾನು ಚೇಂಜಸ್ ಮಾಡಿಕೊಂಡೇ ಹೇಳ್ತಿದ್ದೆ ಮೊದಲು. ಈಗಂತೂ ನಾನೇನು ಜಾಸ್ತಿ TP ಗಿಪಿ ಏನು ನೋಡೋದಿಲ್ಲ, ಸಬ್ಜೆಕ್ಟ್ ಹೇಳಿದರೆ ಹೇಳ್ತೀನಿ. ಯಾಕಂದರೆ ಅನುಭವ ಅಲ್ಲ, ಇಷ್ಟು ದಿನ ಮತ್ತು ಕೆಲಸ ಮಾಡಿ ಮತ್ತೆ TP ಓದ್ತಾ ಕೂತ್ಕೊಂಡ್ರೆ ಅದು ನನ್ನ ಪ್ರೊಫೆಷನ್ಗೆ ಒಂಥರ ಅವಮಾನ.
ಓಕೆ, ಸ್ಟಾರ್ಟಿಂಗ್ ನೀವು ಲೈವ್ ಎಲ್ಲ ನ್ಯೂಸ್ಗೆ ಯಾವಾಗ ಓದಿದ್ದು? ಲೈವ್ ನ್ಯೂಸ್ ಸುವರ್ಣದಲ್ಲ.
ಸುವರ್ಣ ನ್ಯೂಸಲ್ಲಿ, ಸುವರ್ಣ ನ್ಯೂಸು ಲೈವೇ ಬರ್ತಾಯಿತ್ತು. 5 ನಿಮಿಷ ನ್ಯೂಸ್ ಆಗಲಿ, ಅರ್ಧ ಗಂಟೆ ನ್ಯೂಸ್ ಆಗಲಿ, ಸುವರ್ಣ ಎಂಟರ್ಟೈನ್ಮೆಂಟ್ ಚಾನಲಲ್ಲೇ 5-5 ನಿಮಿಷ ಲೈವ್ ನ್ಯೂಸು, ಅರ್ಧ ಗಂಟೆ ಲೈವೇ ಬರ್ತಾ ಇದ್ದಿದ್ದು.
ಓಕೆ,
ಆವಾಗಲೇ ನಾವು ಲೈವ್ ಫೇಸ್ ಮಾಡಿದ್ದು.
ಓಕೆ, ಫಸ್ಟು ಲೈವ್ ಹೇಗೆ?
First live definitely trial and errors ಅದು. ಸೊ ಸಖತ್ ಭಾಳಷ್ಟು ಫಂಬ್ಲಿಂಗು ಅದು ಇದು ಅವಾಗೆಲ್ಲ ಆಗಿದೆ.